5 ಜಿಲ್ಲೆ ಭಾಳ ವಿಸ್ತಾರವಾದಂಥ ಕ್ಷೇತ್ರ. ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ, ಉಡುಪಿ, ಮಂಗಳೂರು, ದಾವಣಗೆರೆ ಜಿಲ್ಲೆಯ 3 ತಾಲೂಕುಗಳು ಹೊನ್ನಾಳಿ ಮತ್ತು ಚನ್ನಗಿರಿ ಮತ್ತು ನ್ಯಾಮತಿ. ಸುಮಾರು 30 ವಿಧಾನಸಭಾ ಕ್ಷೇತ್ರಗಳ ಬಹಳ ವಿಸ್ತಾರವಾದಂಥ ಕ್ಷೇತ್ರ ಇದು. 84,000ಕ್ಕಿಂತ ಹೆಚ್ಚು ಮತದಾರರಿದ್ದಾರೆ. ಅಲ್ಪಾವಧಿ ಇರೋದ ಕಾರಣಕ್ಕೋಸ್ಕರ ಚುನಾವಣಾ ಆಯೋಗ ದಿಢೀರನೆ ಚುನಾವಣೆಯನ್ನು ಘೋಷಣೆ ಮಾಡಿದೆ. ಪ್ರಚಾರಕ್ಕೆ ಭಾಳ ಅವಧಿ ಕಡಿಮೆ ಇದೆ ನಮಗೆ. 20ನೇ ತಾರೀಕು ಎಲ್ಲ ಪ್ರಕ್ರಿಯೆ ಮುಗಿದು ನಮಗೆ ಕೇವಲ 12 ದಿನ ಮಾತ್ರ ಪ್ರಚಾರಕ್ಕೆ ಸಿಕ್ಕಿದೆ. ಇಂಥ ಸಂದರ್ಭದಲ್ಲಿ 30 ವಿಧಾನಸಭೆಗಳನ್ನು ನಾವು ಮುಖತಃ ವ್ಯಕ್ತಿಗತ ಭೇಟಿ ಮಾಡೋಕ್ಕೆ ಬಹಳ ಕಷ್ಟ ಸಾಧ್ಯ. ಆದರೂ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ನಾವು. ಅಲ್ಲಿರ್ತಕ್ಕಂಥ ಮತದಾರರನ್ನು, ನೌಕರರ ಸಂಘ ಸಂಸ್ಥೆಗಳನ್ನು, ವ್ಯಕ್ತಿಗತವಾಗಿರ್ತಕ್ಕಂಥ ಜನರನ್ನು ಹಳ್ಳಿಗಳಲ್ಲಿ, ಪಂಚಾಯತ್ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಮುಟ್ಟುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಎಲ್ಲ ಕಡೆ ಉತ್ಸಾಹದಿಂದ ಓಡಾಟವನ್ನು ಮಾಡ್ತಾ ಇದ್ದಾರೆ. ನಮ್ಮ ಕರಪತ್ರವನ್ನು ಮನೆ ಮನೆಗೆ ಮುಟ್ಟಿಸಿ ನಮ್ಮನ್ನು ಗೆಲ್ಲಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ವಾತಾವರಣ ತುಂಬ ಚೆನ್ನಾಗಿದೆ. ಎಲ್ಲ ಜಿಲ್ಲೆಗಳ ಪ್ರವಾಸವನ್ನು ಮಾಡಿದ್ದೇನೆ. ಎಲ್ಲ ಜಿಲ್ಲೆಗಳಲ್ಲೂ ಉತ್ತಮವಾದಂಥ ಪ್ರತಿಕ್ರಿಯೆ ಕಂಡುಬಂದಿದೆ.
ಪದವೀಧರರ ತಮಗೆ ಮತ ಬಾಂಧವರು ಏನಿದ್ದಾರೆ, ತಮಗೆ ಶಿಕ್ಷಕರು ಸೇರಿದಂತೆ ಅವ್ರಿಗೆ ಯಾವ ಥರ ಮತವನ್ನು ಹಾಕುವಂಥದ್ದು ತಾವುಗಳು ಸಲಹೆಯನ್ನು ಕೊಡ್ಬೋದು, ಅಥವಾ ಯಾವ ಥರ ಸಂಘಟನೆಯನ್ನು ಮಾಡಿ ತಮಗೆ ಗೆಲ್ಲಿಸಲಿಕ್ಕೆ ಸಹಕಾರವನ್ನು ತಾವುಗಳು ಕೋರ್ಬೋದಾನೆ ಅಂತ ಹೇಳಿ.
ನನ್ನ ಹಿನ್ನೆಲೆ ಕಾರ್ಮಿಕ ಸಂಘಟನೆಗಳು ಮತ್ತು ನೌಕರರ ಸಂಘಟನೆ. ಹಾಗಾಗಿ ನೇರವಾಗಿ ನನ್ನ ಸಂಬಂಧ ನೌಕರರ ಸಂಘಟನೆಗಳ ಜೊತೆಗಿದೆ. ಕಾಲೇಜುಗಳ ಉಪನ್ಯಾಸಕರ ಸಂಘಟನೆಗಳು, ಪ್ರಿನ್ಸಿಪಾಲ್ರ ಸಂಘಟನೆಗಳು, ಹೈಸ್ಕೂಲಲ್ಲಿರ್ತಕ್ಕಂಥ ವಿವಿಧ ಶ್ರೇಣಿಯ ಶಿಕ್ಷಕರ ಸಂಘಟನೆಗಳು, ಅತಿಥಿ ಉಪನ್ಯಾಸಕರು, ಆರೋಗ್ಯ ಇಲಾಖೆಯವರು, ಈ ಥರ ನಿವೃತ್ತ ನೌಕರರು, ಈ ಥರ 10 ಹಲವಾರು ಸಂಘಟನೆಗಳೇನಿದ್ದಾವೆ ಅವುಗಳನ್ನ ಸಂಪರ್ಕ ಮಾಡಿ ಅವರ ಆ ಪದಾಧಿಕಾರಿಗಳ ಮೂಲಕ ಅವರವರ ಮತದಾರನ ಮುಟ್ಟುವಂಥ ಪ್ರಯತ್ನವನ್ನು ಮಾಡಿದ್ದೇನೆ ನಾನು. ಅವರೆಲ್ಲರಿಗೂ ಗೊತ್ತಿದೆ, ವಿಧಾನ ಪರಿಷತ್ನಲ್ಲಿ ಕಳೆದ 5 ವರ್ಷಗಳ ಕಾಲ ಈ ನೌಕರರ ಸಮಸ್ಯೆಗಳನ್ನ ಕುರಿತು ನಾನು ಹೆಚ್ಚು ಮಾತನಾಡಿದ್ದೇನೆ. ಸರ್ಕಾರದವನ ಗಮನವನ್ನು ಸೆಳೆದಿದ್ದೇನೆ. ಅಗತ್ಯ ಬಿದ್ದಾಗ ನೌಕರರಿಗೋಸ್ಕರ ಸರ್ಕಾರವನ್ನು ಎದುರು ಹಾಕಿಕೊಂಡು ಸರ್ಕಾರದ ವಿರುದ್ಧವೇ ಮಾತನಾಡಿ ಸರ್ಕಾರವನ್ನು ಮಣಿಸುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಇದರ ಫಲವಾಗಿ ಸಾಕಷ್ಟು ಸಮಸ್ಯೆಗಳಿಗೆ ಉತ್ತಮ ಪರಿಹಾರ ಸಿಕ್ಕಿದೆ. ನೌಕರರಿಗೆ ಆ ಥರದ ಲಾಭ ಕೂಡ ಆಗಿದೆ. ಇನ್ನು ಬಹಳಷ್ಟು ಸಮಸ್ಯೆಗಳು ಇನ್ನೂ ಹಾಗೆ ಉಳಿದಿದ್ದಾವೆ. ಆದರೆ ನೌಕರರಿಗಂತೂ ಭರವಸೆ ಇದೆ. ಆಯನೂರು ಮಂಜುನಾಥ್ ನೌಕರರ ಪರವಾಗಿ ಗಟ್ಟಿ ಧ್ವನಿಯಾಗಿ ನಿಲ್ತಾರೆ.
ಆ ಥರ ನಿಲ್ಲುವಂಥ ಸಂದರ್ಭದೊಳಗೆ ನೌಕರರ ಹಿತದ ರಕ್ಷಣೆಯ ಪ್ರಶ್ನೆ ಮುಂದಿದ್ದಾಗ ತಮ್ಮ ಎದುರಾಳಿ ಸರ್ಕಾರವೇ ಆಗಿರಲಿ, ಮಂತ್ರಿಯಾಗಿರಲಿ, ಯಾರೇ ಆದರೂ ಕೂಡ ನಮ್ಮ ಪರವಾಗಿ ಗಟ್ಟಿಯಾಗಿ ಹೋರಾಟವನ್ನು ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ನಮ್ಮ ನೌಕರ ವರ್ಗದಲ್ಲಿದೆ, ಮತದಾರರ ವರ್ಗದಲ್ಲಿದೆ. ಅವರೆಲ್ಲರ ಶ್ರೀರಕ್ಷೆ ಈ ಚುನಾವಣೆಯಲ್ಲಿ ನನಗೆ ಕಡಾಖಂಡಿತವಾಗಿ ಸಿಕ್ಕತ್ತೆ. ನಾನು ಅವರ ಗಟ್ಟಿ ಧ್ವನಿ. ನಾನು
ಈ ಬಾರಿ ಮುಖ್ಯಮಂತ್ರಿ, ಯಾಕಂದ್ರೆ ತಮ್ಮ ಸರ್ಕಾರ ಇದೆ, ಕಾಂಗ್ರೆಸ್ ಪಕ್ಷದ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದಾರೆ, DK Shivakumar ಅವರು ಇದು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಅವರೆಲ್ಲರ ಸಹಕಾರದಿಂದ ತಾವು ಈ ಬಾರಿ ಎಲ್ಲ ಮತದಾರರ ಆಶೀರ್ವಾದದಿಂದ ತಾವು ಗೆಲುವನ್ನ ಸಾಧಿಸಬಹುದಾ ಅನ್ನೋದು ಕೂಡ, ಅಂದ್ರೆ ಸಾಧಿಸ್ತಾರೆ ಅಂತೇಳಿ ಕೂಡ ನಮ್ಮ ಭಾಗದ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾತಾಡ್ತಾ ಇದ್ರು. ಆ ಕಾರ್ಯಕರ್ತರಿಗೆ ತಾವು ಏನಾದ್ರು ತಿಳಿಸ್ಬೋದಾ?
ಸರ್ಕಾರ ನಮ್ಮದಿದೆ, ಕಾಂಗ್ರೆಸ್ ಸರ್ಕಾರ. ಜನಪರವಾಗಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಬಡವರ ಪರ, ನೌಕರ ಪರ ಆಲೋಚನೆ ಇರ್ತಕ್ಕಂಥವ್ರು, ಸಂಘಟನೆಯಲ್ಲಿ ಅಪ್ರತಿಮ ಪ್ರತಿಭೆ ಹೊಂದಿರತಕ್ಕಂಥ DK Shivakumar ಅಂತವರು. ಇವರು ಜನರ ಸಾಮಾನ್ಯ ಭಾವನೆಗಳನ್ನು ಅರ್ಥ ಮಾಡಿಕೊಳ್ತಾರೆ, ಅವರ ಕಷ್ಟಗಳಿಗೆ ಸ್ಪಂದಿಸ್ತಾರೆ. ಸರ್ಕಾರ ನಮ್ಮದೇ ಇರೋ ಕಾರಣಕ್ಕೋಸ್ಕರ ಪ್ರಣಾಳಿಕೆಯಲ್ಲಿ ಹೇಳಿರುವಂತೆ NPS OPS ಸಮಸ್ಯೆಗಳನ್ನು ಬಗೆಹರಿಸೋ ಪ್ರಯತ್ನವನ್ನು ಮಾಡ್ತೇವೆ. ಅದೇ ರೀತಿ ಅತಿಥಿ ಉಪನ್ಯಾಸಕರ ಸಮಸ್ಯೆಗಳನ್ನು, ಆರೋಗ್ಯ ಇಲಾಖೆಯ ಸಮಸ್ಯೆಗಳನ್ನು, 7ನೇ ವೇತನ ಆಯೋಗ, ಈ ಥರ 10 ಹಲವಾರು ವಿಷಯಗಳೇನಿದ್ದಾವೆ ಸರ್ಕಾರ ನಮ್ಮದಿರೋದ್ರಿಂದ ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಾನು ಗೆದ್ದರೆ ನೌಕರರ ಸಮಸ್ಯೆಗಳನ್ನು ಸರ್ಕಾರಕ್ಕೆ ಸುಲಭವಾಗಿ ತರಕ್ಕೆ ಸಾಧ್ಯ ಆಗುತ್ತೆ. ಅವರನ್ನು ಮನವೊಲಿಸಿ ಈ ಕೆಲಸವನ್ನು ಮಾಡುವಂಥ ಎಲ್ಲ ಪ್ರಯತ್ನವನ್ನು ಮಾಡ್ತೇನೆ. ಆಗ ಅಗತ್ಯ ಬಿದ್ದರೆ ನೌಕರರ ಪರವಾಗಿ ನಿಂತು ಸರ್ಕಾರದ ಜೊತೆಗೆ ಸೆಣಸಾಟವನ್ನು ಕೂಡ ನಾನು ಮಾಡಿ ನಮ್ಮ ಮತದಾರ ಬಂಧುಗಳೇನಿದ್ದಾರೆ, ನೌಕರರ ವರ್ಗ, ಇವರನ್ನು ರಕ್ಷಣೆ ಮಾಡ್ತೇನೆ. ಅದೇ ರೀತಿ ಅಸಂಘಟಿತರಾಗಿರ್ತಕ್ಕಂಥ, ನಿರುದ್ಯೋಗಿಯಾಗಿರ್ತಕ್ಕಂಥ, ಸ್ವಯಂ ಉದ್ಯೋಗಿಗಳಾಗಿರ್ತಕ್ಕಂಥ ನಾನಾ ರೂಪದ ಪದವೀಧರರಿದ್ದಾರೆ, ವಕೀಲರಿದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ. ಇಂಥ ಎಲ್ಲ ಪದವೀಧರರ ಸಮಸ್ಯೆಗಳನ್ನು ಸರ್ಕಾರಕ್ಕೆ ಗಮನಕ್ಕೆ ತಂದು ಪರಿಹಾರ ಕಂಡುಕೊಳ್ಳುವಂಥ ಪ್ರಯತ್ನ ಮಾಡ್ತೇನೆ. ಯಾರು ಸ್ವಯಂ ಇಚ್ಛೆಯಿಂದ ಉದ್ಯಮಗಳನ್ನ ಪ್ರಾರಂಭ ಮಾಡ್ತಾರೆ, ನಿರುದ್ಯೋಗಿ ಯುವಕರು, ಸರ್ಕಾರದ ಸವಲತ್ತುಗಳನ್ನು, ಸರ್ಕಾರದಿಂದ ಅದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಡಿಸುವಂಥ ಪ್ರಯತ್ನವನ್ನು ಮಾಡೋದ್ರ ಮೂಲಕ ಈ ಪದವೀಧರರನ್ನು ಸರ್ವತೋಮುಖವಾದಂಥ ರಕ್ಷಣೆ ಮತ್ತು ಬೆಳವಣಿಗೆಗೆ ಎಲ್ಲ ಪ್ರಯತ್ನವನ್ನು ಮಾಡ್ತೇನೆ ನಾನು.
ಹಾಗಾಗಿ ಈ ಬಾರಿ ತಾವು ಗೆಲುವಿನ ಚುಕ್ಕಾಣಿ ಹಿಡಿಯುವಂಥದ್ದು ಮಾಡ್ಬೋದಾ ಅಂತ ಕೊನೆಯದಾಗಿ?
ಕಡಾಖಂಡಿತವಾಗಿ ವಿಶ್ವಾಸ ಇದೆ. ನಾನು ನನ್ನ 45, 42, 45 ವರ್ಷಗಳ ಹೋರಾಟದ ಹಿನ್ನೆಲೆ ಆಧಾರದ ಮೇಲೆ 5 ವರ್ಷಗಳ ಕಾಲ ಪರಿಷತ್ತಿನೊಳಗೆ ನಾನು ಮಾಡಿದಂಥ ಹೋರಾಟ ಮತ್ತು ಸಂಘರ್ಷಗಳ ಆಧಾರದ ಮೇಲೆ ಮತವನ್ನು ಕೇಳ್ತಾ ಇದ್ದೇನೆ. ಬೇರೆಯವರ ರೀತಿ ಕೇವಲ ಪಕ್ಷ, ಜಾತಿ, ಹಣಬಲದ ಆಧಾರದ ಮೇಲೆ ನಾನೆಂದೂ ನನ್ನ ಜೀವನದಲ್ಲೇ ಮತವನ್ನು ಕೇಳಿಲ್ಲ. ನಾನು ಮಾಡುವ ಕೆಲಸದ ಆಧಾರದ ಮೇಲೆ, ನನ್ನ ಹೋರಾಟದ ನೆಲೆಗಟ್ಟಿನ ಆಧಾರದ ಮೇಲೆ ನೌಕರರಿಗೆ ನ್ಯಾಯವನ್ನು ಕೊಡಿಸ್ತೀನಿ ಅಂತಕ್ಕಂಥ ನನ್ನ ಅಚಲ ವಿಶ್ವಾಸ, ಆತ್ಮ ವಿಶ್ವಾಸದ ಹಿನ್ನೆಲೆಯಲ್ಲಿ ನಾನು ನೌಕರರ ಮತವನ್ನು ಕೇಳ್ತೇನೆ. ಅವರು ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟಿದ್ದಾರೆ, ಅದನ್ನು ಉಳಿಸ್ಕೊಳ್ಳೋಂಥ ಎಲ್ಲ ಪ್ರಯತ್ನ ನಾನು ಮಾಡ್ತೇನೆ ಅಂತಕ್ಕಂಥ ನಂಬಿಕೆ ಎಲ್ಲರಲ್ಲೂ ಇರೋದರಿಂದ ನನಗೆ ಖಂಡಿತವಾಗಿ ಮತವನ್ನು ಕೊಡ್ತಾರೆ, ನನ್ನ ಜಯಶೀಲನನ್ನಾಗಿ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ನನಗಿದೆ.
ನಮಸ್ಕಾರ.
ನಮಸ್ಕಾರ ತಮ್ಮೆಲ್ಲರಿಗೂ ಧನ್ಯವಾದ.